ಏ ನಿಮ್ಗೇನ್ರ ಸ್ಕ್ರಿಪ್ಟ್ ಮಾಡ್ಸಿನೇನ್ರು? ಮಾಡ್ಸಿದ್ದೀನಾ? ಡೈರೆಕ್ಟ್ ಆಗಿ ಬಂದು ಕೇಳ್ತಾ ಇದೀನಿಲ್ಲ. ಓಕೆ, ಇದು ಯಾವುದೇ ಸ್ಕ್ರಿಪ್ಟ್ ವಿಡಿಯೋ ಅಲ್ಲ, ಡೈರೆಕ್ಟ್ ಅವ್ರದೇ ಒಂದು ನೋಡ್ತಾ ಇರ್ಬೋದು. ನಮ್ಮ Sainik Mitra ತಂಡದ ವತಿಯಿಂದ ನಾವು ತರಬೇತಿ ಏನ್ ಕೊಡ್ತಾ ಇದ್ದೀವಲ್ಲ, ಯಾವ ರೀತಿ ತರಬೇತಿಯನ್ನ ಪಡಿತಾ ಇದ್ದಾರೆ ಅವ್ರನ್ನ ಕೇಳೋಣ. ನೋಡಿ, ಜೋಶ್ ಹೇ, ಜೋಶ್ ಹೇ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಓಕೆ, ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ಆ, ಯುವ ಏನು ಯೋಧರಿದ್ದಾರೆ, ಅವರು ತರಬೇತಿಯನ್ನ ಪಡಿತಾ ಇದ್ದಾರೆ. ಸೊ ಅವ್ರನ್ನ ಕೇಳೋಣ ಯಾವ ರೀತಿ ತರಬೇತಿ ಆ, ನಡೀತಾ ಇದೆ, ಯಾವ ರೀತಿ ಅವರು ತರಬೇತಿಯನ್ನ ಪಡಿತಾ ಇದ್ದಾರೆ, ಇಲ್ಲಿ ಏನು ವ್ಯವಸ್ಥೆ ಕುರಿತು ಆ, ಮಾತಾಡ್ತಿದ್ದಾರೆ. ಹೇಳು, ಹೆಸರೇನು?
ಹಲೋ, ಕಾರ್ತಿಕ್ ಅಂತ ಸರ್, ಶಿವಮೊಗ್ಗದಿಂದ ಬಂದಿದ್ದೀನಿ.
ಕಾರ್ತಿಕ್. ಹಾ, ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್.
ಹಾ.
ತುಂಬ ಅಂದರೆ ಮೊದಲೆಲ್ಲ ಊರಲ್ಲಿದ್ದಾಗ ಓಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗೋದು, ಅಂದರೆ ವರ್ಕೌಟ್ ಎಲ್ಲ ಗೊತ್ತಾಗದೆ.
ಹಾ. ಹಾ.
ಈಗ ಇಲ್ಲಿ ಬಂದಾಗಿಂದ ತುಂಬ ಅಡ್ಡಿಲ್ಲ, ಅಂದರೆ ರನ್ನಿಂಗ್ ಫಾಸ್ಟ್ ಆಗಿದೆ, ಸುಸ್ತೆಲ್ಲ ಕಡಿಮೆ ಆಗೈತೆ ಸರ್.
ಹಾ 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 ಹಾ. ಅಚ್ಚಾ, ಮಾಂತೇಶ್ ಸರ್ ಹೇಗೆ ಹೇಳ್ತಿದ್ರು ಬಂದಾಗ?
ಬಂದಾಗ ತುಂಬ ಚೆನ್ನಾಗಿ ಹೇಳ್ಕೊಡ್ತೀವಿ ಸರ್.
ಹಾ, ಚೆನ್ನಾಗಿ ಹೇಳ್ತಿದ್ರು. ಓಕೆ, ಚಲೋ ಅನಿಸ್ತಿದೆ.
ಚಲೋ ಅನ್ಸದೆ ಸರ್. ಹಾಂ, ಮೊದ್ಲಿಗೆ ಊರಲ್ಲಿ ಓಡೋಕೆ ಆಗ್ತಿಲ್ಲ ಸರ್.
ಹಾ ಹಾ.
ಈಗೆಲ್ಲ ಮಾಂತೇಶ್ ಸರ್ ಎಲ್ಲ ಚಲೋ ಹೇಳ್ಕೊಡ್ತಾರೆ ಸರ್.
ಹಾ.
ಎಲ್ಲ ಎಕ್ಸಸೈಸ್ ಎಲ್ಲ ಚಲೋ ಹೇಳ್ಕೊಡ್ತಾರೆ ಸರ್.
ಹಾ.
ಎಲ್ಲ ರನ್ನಿಂಗ್ ಗಿನ್ನಿಂಗ್ ಹೆಂಗೆ ಹೊಡಿಬೇಕು ಎಲ್ಲ ಕರೆಕ್ಟ್ ಹೇಳ್ಕೊಡ್ತಾರೆ ಸರ್.
ಹಾ, ವೇಟ
ವೇಟ್ ಭಾಳ ಲಾಸ್ ಆಗೈತೆ ಸರ್, ಐದು ಕೆ ಜಿ ಲಾಸ್ ಆಗೈತೆ. ಇದು ಇದು ಎಂಬತ್ತೆರಡು ಸರ್, ಈಗ ಎಪ್ಪತ್ತೇಳು.
ಐದು ಕೆ ಜಿ ಲಾಸ್ ಆಗೈತೆ. ಶಬಾಷ್ ಶಬಾಷ್. ಹೀಗೆ ವರ್ಕೌಟ್ ಮಾಡ್ತಾ ಇರಪ್ಪಿ, ಇನ್ನೂ ಲಾಸ್ ಆಗುತ್ತೆ.
ಹಾಂ ಸರ್, yes sir.
ಹಾ, Okay, all the best.
Sir, ಊರಲ್ಲಿದ್ದಾಗ stretching ಗಿಚಿಂಗ್ ಏನು ಮಾಡ್ತಾ ಇದ್ದಿಲ್ಲ ಸರ್. ಕಾಲೆಲ್ಲ ತುಂಬಾ ಪೇನ್ ಬರೋವು, ಶಿನ್ ಪೇನ್ ಬರೋವು.
ಹಾಂ
ಮಾಂತೇಶ್ ಸರ್ ಅಥವಾ ಮಹೇಶ್ ಸರ್ ಅಥವಾ ತುಂಬಾ ಚೆನ್ನಾಗಿ ಸ್ಟ್ರೆಚಿಂಗ್ ಹೇಳ್ಕೊಡ್ತಾ ಇದ್ದಾರೆ, ವರ್ಕೌಟ್ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ
ಇಲ್ಲಿ ಬನ್ನಿ, ಟೈಮಿಂಗ್ ಕುಂಸ್ ಕುಂದ್ರಸ್ಕೊತ್ತೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
ಹ್ಞೂ Okay, thank you.
Thank you sir.
Workout ಇಲ್ಲ, ರನ್ನಿಂಗ್ ಕುಂದ್ರತಾ ಸರ್.
ಹಾಂ ಹ್ಞೂ
ಸೊ ಎಕ್ಸಲೆಂಟ್ ಹೊಡಿಯೋಕೆ ಟ್ರೈ ಮಾಡ್ತೀನಿ ಸರ್. ಟ್ರೈ ಹೊಡಿತೀನಿ ಸರ್, ಈ ಸಲ ಎಕ್ಸಲೆಂಟ್ ಹೊಡಿತೀನಿ ಸರ್.
ಶಬಾಷ್, ಗುಡ್.
ನನ್ನ ಹೆಸರು ಮಾದಣ್ಣ ಅಂತ. ನಾನು ಬಾಗಲಕೋಟೆಯಿಂದ ಬಂದಿದ್ದೇನೆ ಸರ್.
ಹಾಂ
ಈಗ ನ ರನ್ನಿಂಗ್ ಭಾಳ ಇಂಪ್ರೂವ್ ಆಗಿದೆ ಸರ್ ಮಂತು ಸರ್ ಇಂದ.
ಹಾಂ ಹಾಂ
ಗುಡ್ ಆಗಿ ಎಕ್ಸರ್ಸೈಸ್ ಮಾಡಿಸ್ತಾರೆ, ಸ್ಟ್ರೆಚಿಂಗ್ ಮಾಡಿಸ್ತಾರೆ ಸರ್.
ಹಾಂ ಹಾಂ
ಗುಡ್ ಆಗಿ ಎಲ್ಲರೂ ಬರಕ್ಕೆ ಬಹಳ ಇಷ್ಟ ಪಡ್ತಾರೆ ಸರ್.
ಹಾಂ ಓಕೆ, ಗುಡ್.
ಸರ್, ನಾ ಇಲ್ಲಿ ಹಾಸ್ಟೆಲಲ್ಲಿ ಇರೋದು.
ಹಾಂ ಹಾಂ
ಇಲ್ಲಿ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ.
ಹಾಂ
ಆಮೇಲೆ ಸ್ವರಾಜ್ ಮೈದಾನದಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಾರೆ.
ಹಾಂ
ತುಂಬಾ ಚೆನ್ನಾಗಿ ನಡೀತಾ ಇದೆ.
Okay, thank you. ತರಬೇತಿ ಹೆಂಗೆ ನಡೀತಿದೆ, ಊಟದ ಹೆಂಗೆ ಎಲ್ಲ?
ತರಬೇತಿ ಚೆನ್ನಾಗಿ ನಡೀತಿದೆ. ನನಗೆ ಫಸ್ಟ್ ಫಸ್ಟ್ ಬಂದಾಗ ಕಷ್ಟ ಆಗ್ತಿತ್ತು, ಬಟ್ ಈಗ ಬಂದ ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಪರವಾಗಿಲ್ಲ, ಅನುಕೂಲ ಆಗ್ತಿದೆ ಸರ್ ನನಗೂ.
ಹಾಂ ಹಾಂ
ನಾನು ಮಲೆನಾಡಿಂದ ಬಂದವನು. ಈ ಉತ್ತರ ಕನ್ನಡ ಶೈಲಿ ಊಟಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗಿ ಕಷ್ಟ ಆಯ್ತು. ಈಗ ಪರವಾಗಿಲ್ಲ ಸರ್, ಚೆನ್ನಾಗಿದೆ, ಎಲ್ಲ ಅಡ್ಜಸ್ಟ್ ಆಗ್ತಿದೆ. ಆ, ಈ ಸರಿ ಅಲ್ಲಿ ಹೊಡೆದೇ ಹೊಡಿತೀನಿ, ನನ್ನ ಕಾನ್ಫಿಡೆನ್ಸ್ ಬಂದಿದೆ ಸರ್ ಇಲ್ಲಿ ಬಂದ ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you sir.
Okay, good, ಶಬಾಷ್.
Thank you sir.
Workout ಹೆಂಗೆ ಅನ್ಸುತ್ತೆ?
ಸರ್, ವರ್ಕೌಟ್ ಎಲ್ಲ ಚೆನ್ನಾಗಿದೆ ಸರ್.
ಹಾಂ
ಮೊದಲು ಪ್ರಾಪರ್ ಆಗಿ ನಾವು ಈ ತರ ಸ್ಟ್ರೆಚಿಂಗ್ ಎಲ್ಲ ಮಾಡ್ತಾ ಇದ್ವಿ ಸರ್.
ಹ್ಞೂ
ಈಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ ಸರ್.
ಹಾಂ
ಎಲ್ಲ ಕೋಚ್ಗಳು ತುಂಬಾ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ ಸರ್.
ಹಾಂ
ಅದನ್ನ ನಾವು ಫಾಲೋ ಅಪ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ನಾವು ರ್ಯಾಲಿನ ಕಂಡಕ್ಟ್ ಮಾಡ್ತೀವಿ ನಾವು ಅನ್ಕೊಂಡಿದ್ದು ಸರ್. ಅದು ಕಾನ್ಫಿಡೆನ್ಸ್ ಇದೆ ಅಷ್ಟೇ ಸರ್.
ಓಕೆ,
Thank you.
ಎಲ್ಲಿಂದ ಬಂದಿ?
ನಾನು ಸರ್ ಹೊಟ್ಲ ನಮ್ದು ಊರು, ಉತ್ತರ ಕನ್ನಡದಿಂದ ಬಂದೆ.
ಉತ್ತರ ಕನ್ನಡ.
ಹಾಂ.
ಓಕೆ, ಹೇಗೆ ಅನಿಸ್ತಾ ಇದೆ ತರಬೇತಿ?
ಚಲೋ ಐತಿ ಸರ್.
ಚಲೋ ಐತೆ.
ಹಾಂ.
ಪುಲಪ್ಸ್ ಎಷ್ಟು ಹೊಡಿತಿ?
ಪ್ಲಸ್ ಸರ್ ಇಪ್ಪತ್ತು ಹೊಡಿತೀನಿ.
ಇಪ್ಪತ್ತು ಹೊಡಿತೀಯಾ?
ಹಾಂ ಸರ್.
ಆಗ್ರೋ ಕ್ಲಾಪ್. ಇಪ್ಪತ್ತು ಪುಲಪ್ಸ್ ಹೊಡಿತಾನ ಗಣ್ಸ್. ಹಾಂ, ಆಲ್ the best. Timing ಎಷ್ಟು ಗೊತ್ತೈತೆ?
ಐದು ಐದು ಇಪ್ಪತ್ತು.
ಐದು ಇಪ್ಪತ್ತು ಟೈಮಿಂಗ್.
ಇಪ್ಪತ್ತಾರು.
ಈ ಸರಿ ಎಷ್ಟು ಕೂಡಿಸ್ತೀವಿ ಡೆಮೋರಲ್ಲಿಗೆ?
ಈ ಐದು ಹದಿನೈದು.
ಐದು ಹದಿನೈದು.
ಹಾಂ.
ಓಕೆ, ಎಕ್ಸಲೆಂಟ್ ಕೂಡಿಸ್ತಿಲ್ಲ.
ಹಾಂ ಹಾಂ ಸರ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏ, ನಿಮ್ಗೇನ್ರ ಸ್ಕ್ರಿಪ್ಟ್ ಮಾಡ್ಸಿನೇನ್ರು? ಮಾಡ್ಸಿದಿನಾ? ಡೈರೆಕ್ಟ್ ಆಗಿ ಬಂದು ಕೇಳ್ತಾ ಇದೀನಿಲ್ಲ. ಓಕೆ, ಇದು ಯಾವುದೇ ಸ್ಕ್ರಿಪ್ಟ್ ವಿಡಿಯೋ ಅಲ್ಲ, ಡೈರೆಕ್ಟ್ ಅವ್ರದೇ ಒಂದು ಅನುಭವ ಏನು ಇದೆ ಅದನ್ನ ಮುಖಾಂತರ ನಾವು ಕೇಳ್ತಾ ಇರೋದು. ನಮ್ಗೆ ಯಾವುದೇ ಸ್ಕ್ರಿಪ್ಟ್ ಮಾಡೋ ಚಟಗಳಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.